Hassan ನಗರದ 15ನೇ ವಾರ್ಡ್ನ ಲಕ್ಷ್ಮೀಪುರಂ ಬಡಾವಣೆಯ ಪಡಿತರ ಅಂಗಡಿ ವಿತರಣಾ ಕೇಂದ್ರದಲ್ಲಿ ಮಧ್ಯರಾತ್ರಿ ಸಮಯದಲ್ಲಿ ಗೂಡ್ಸ್ ವಾಹನದಲ್ಲಿ ಅಕ್ರಮವಾಗಿ ಅಕ್ಕಿ ಸಾಗಾಟ ಮಾಡಲಾಗಿದೆ ಎಂಬ ವಿಚಾರವಾಗಿ ಪಡಿತರ ವಿತರಕ ಸೈಯದ್ ಖದೀರ್ ಸ್ಪಷ್ಟನೆ ನೀಡಿದ್ದು, ಯಾವುದೇ ಅವ್ಯವಹಾರ ನಡೆಸಿಲ್ಲ, ಪಡಿತರ ದಾಸ್ತಾನು ಸೂಕ್ತ ರೀತಿಯಲ್ಲಿ ವಿತರಣೆ ಮಾಡಿದ್ದೇವೆ. ಗೋಡೌನಿನಲ್ಲಿ ಸ್ಟಾಕ್ ಇಲ್ಲದ ಕಾರಣ 2 ದಿನ ಪಡಿತರರಿಗೆ ವಿತರಿಸಲಾಗಿಲ್ಲ. ಸ್ಟಾಕ್ ಬಂದ ನಂತರ ವಿತರಣೆ ಮಾಡಿದ್ದೇವೆ. ಕಳೆದ ಮಾರ್ಚ್ ತಿಂಗಳಲ್ಲಿ 15 ಕೆಜಿ ಅಕ್ಕಿ ಬಂದಿದ್ದು ಎಲ್ಲವನ್ನ ವಿತರಣೆ ಮಾಡಿದ್ದೇವೆ ಎಂದ ಅವರು, ರಾತ್ರೋರಾತ್ರಿ ಸಾಗಾಟವಾದ ಅಕ್ಕಿ ನಮ್ಮ ಪಡಿತರ ಅಂಗಡಿಗೆ ಸೇರಿದ್ದಲ್ಲ, ಸುಖ ಸುಮ್ಮನೆ ಆಪಾದನೆ ಮಾಡುತ್ತಿದ್ದು ನ್ಯಾಯಬೆಲೆ ಅಂಗಡಿ ಹೆಸರು ಕೆಡಿಸಬೇಕು ಎಂದು ಈ ರೀತಿ ಮಾಡಿದ್ದಾರೆ ಎಂದರು.
ಮಸೀದಿ ಪಕ್ಕ.
29ನೇ ತಾರೀಕು ಅಲ್ಲಿ ಯಾವುದೇ ರೀತಿ ನನ್ನ ಮೇಲೆ ಒಂದು ಆಪಾದನೆ ಬಂದಿದೆ. ಆದರೆ ಅಲ್ಲಿ ಏನು ಅವ್ಯವಹಾರ ನಡೆದಿಲ್ಲ, ಅಕ್ರಮ ನಡೆದಿಲ್ಲ. ಅಕಸ್ಮಾತ್ ಅಕ್ರಮ ನಡೆದಿದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಸ್ಟಾಕ್ ಇರ್ತಾ ಇರಲಿಲ್ಲ. CBನಲ್ಲಿ ಏನು ಸ್ಟಾಕ್ ಇದೆ ಅದು ಫಿಸಿಕಲ್ಲು ಸ್ಟಾಕ್ ಇದೆ. ಅಲ್ಲಿ ಅಕ್ರಮ ನಡೆದಿದ್ರೆ ಯಾವುದೇ ಕಾರಣಕ್ಕೂ ಸ್ಟಾಕ್ ಇರ್ತಿರಲಿಲ್ಲ. ಇದು ಯಾರೋ ನನ್ನ ಮೇಲೆ ದುರುದ್ದೇಶ ಇಟ್ಕೊಂಡು ತಪ್ಪು ಮಾಹಿತಿ ಕೊಟ್ಟು ಅಲ್ಲಿ ಏನೋ ಒಂದು ಗೊಂದಲ ಮಾಡೋಕ್ಕೆ ನೋಡಿರೋದು. ಅಲ್ಲಿ ಯಾವುದೇ ಕಾರಣಕ್ಕೂ ಯಾರಿಗೂ ಅಷ್ಟೇ ಪಡಿತರ ತೊಗೊಂಡೋಗಿ ಬರೋರ್ಗೆ ಯಾವುದೇ ಕಾರಣಕ್ಕೂ ನಾವೇನು ಕರೆಕ್ಟಾಗಿ ತೂಕ ಮಾಡಿ ಕರೆಕ್ಟಾಗಿ ಕೊಡ್ತಾಯಿದ್ದೀವಿ ಅಲ್ಲಿ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಈ ಮಾರ್ಚಲ್ಲಿ 15 kg ಬಂತು. 15 kg ಬಂದಾಗ ನಮಗೆ ಸರಿಸುಮಾರು 57 ಟನ್ ಬರುತ್ತೆ ಅಕ್ಕಿ. ಅದು ನಮ್ಮ ಮಳಿಗೆ ಚಿಕ್ಕದಿರೋದ್ರಿಂದ ಒಂದೇ ಸಲ ಇಟ್ಕೊಳ್ಳೋಕ್ಕಾಗಲ್ಲ, 3 ಹಂತವಾಗಿ ಬಂತು. ಆ 3 ಹಂತ ಫಸ್ಟ್ನೇ ಹಂತವಾಗಿ ಬಂದಾಗ ಅಕ್ಕಿ ನಾವು ಕೊಟ್ಬಿಟ್ಟು ಖಾಲಿ ಮಾಡಿದ್ವಿ. ಆಮೇಲೆ ಮತ್ತೆ ಅಲ್ಲಿ ಅಕ್ಕಿ ಗೋಡನಲ್ಲಿ ಇರಲಿಲ್ಲ. ಒಂದು 2-3 ದಿವಸ ಅಲ್ಲಿ ಬರ್ದಾಕಿದ್ವಿ ಅಕ್ಕಿ ಸ್ಟಾಕ್ ಇಲ್ಲ ಅಂತ. ಅದನ್ನು ನೋಡ್ಕೊಂಡು ಬಾಗ್ಲು ಹಾಕಿದ್ದಾರೆ, ಬಾಗ್ಲು ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದೇನೆಂದರೆ CB down ಆದರೆ ಯಾವುದೇ ಕಾರಣಕ್ಕೂ ಯಾರು ಬಂದ್ರೂ ಮತ್ತೆ ನಾವು ಅಕ್ಕಿ ಕೊಡೋಂಗಿಲ್ಲ. ಇಲ್ಲ ಅಂದರೆ ನೆಗೆಟಿವ್ ಆಗುತ್ತೆ. ನೆಗೆಟಿವ್ ಆದರೆ ನಮ್ಮ ಮೇಲೆ ಅಲ್ಲಿ ಕೇಳ್ತಾರೆ, ನಮ್ಮ ಮೇಲೆ ಪ್ರಶ್ನೆ ಮಾಡ್ತಾರೆ ನೆಗೆಟಿವ್ ಏನಕ್ಕಾಯಿತು ಅಂತ. ಅದಕ್ಕೋಸ್ಕರ ಅಲ್ಲಿ ಕೊಟ್ಟಿರಲಿಲ್ಲ. ಅದು ಯಾವುದೇ ಕಾರಣಕ್ಕೂ ನಮ್ಮಿಂದ ಅಕ್ಕಿ ಹೋಗಿದ್ರೆ ಅಲ್ಲಿ ಇವಾಗ ಸ್ಟಾಕೇ ಇರ್ತಿರ್ಲಿಲ್ಲ. ಮೇನ್ ಏನು ಗೊತ್ತಾ, ಸ್ಟಾಕ್ ಇರ್ತಿರ್ಲಿಲ್ಲ. ಆ ಥರ ಬೇರೆಯವ್ರಿಗೆ ಏನಾದರೂ ಕೊಟ್ಟಿದ್ರೆ ಸ್ಟಾಕ್ ಇರ್ತಿಲ್ಲ. ಸ್ಟಾಕ್ ಕರೆಕ್ಟಾಗಿದೆ, ಸ್ಟಾಕಲ್ಲಿ ಏನು ಅವ್ಯವಹಾರ ನಡೆದಿಲ್ಲ. ಆಮೇಲೆ ಇದರಲ್ಲಿ ಯಾವುದೇ ಥರದ್ದು ಅವ್ಯವಹಾರ ನಡೆದಿಲ್ಲ. ಸುಮ್ಮನೆ ಏನು ಗೊತ್ತಾ, ಒಂದು ಗೊಂದಲ ಮಾಡೋಕ್ಕೋಸ್ಕರ ಇದು ಮಾಡಿರೋದು ಅಷ್ಟೇ. ನಮ್ಮ ಇದರಲ್ಲಿ ನಮ್ಮ ಧರ್ಮದಲ್ಲಿ ಯಾವುದೇ ಕಾರಣಕ್ಕೂ ದಾನ ಮಾಡ್ತೀವಿ ಹೊರತು ಯಾರ್ದು ಅಕ್ಕಿ ತೊಗೊಂಡೋಗಿ ಯಾರ್ದು ಮಾರ್ಕೊಳ್ಳೋದು ಆ ಥರ ಏನೂ ಇಲ್ಲ. ಇದರಲ್ಲಿ ಏನೋ ನಡೆದಿರೋದಷ್ಟೇ. ನಮ್ಮ ಧರ್ಮದಲ್ಲಿ ಯಾವುದೇ ಕಾರಣಕ್ಕೂ ದಾನ ಮಾಡ್ತೀವಿ, ಅದು ರಂಜಾನ್ ತಿಂಗಳಲ್ಲಿ ದಾನ ಮಾಡ್ತೀವಿ. ಮತ್ತು ಬೇರೆ ಅವ್ಯವಹಾರ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಈ ತಿಂಗಳಲ್ಲಿ ರಂಜಾನ್ ತಿಂಗಳಲ್ಲಂತೂ ಯಾವುದೇ ಕಾರಣಕ್ಕೂ ಅವ್ಯವಹಾರ ಯಾರೂ ಮಾಡೋದಿಲ್ಲ, ಅದು ಯೋಚನೆಯೂ ಮಾಡೋದಿಲ್ಲ. ಅದು ಆವತ್ತು ಬಂದುಬಿಟ್ಟು ಸಡನ್ನಾಗಿ ಈ ಥರ ಅಕ್ಕಿ ಕಳ್ಸಾಗಣೆ ಅಂತ ಆಗಿದೆ ಅಂತ ಕೇಳಿದ್ರು. ನನಗೆ ಒಂಥರ ಶಾಕ್ ಆಯಿತು, ಇದೇನಾಗಿದೆ, ಏನಾಗ್ತಾ ಇದೆ ಅಂತ ನನಗೆ ಗೊತ್ತಾಗಲಿಲ್ಲ. ಆವಾಗ ನಾನು ಏನು ಮಾತಾಡೋಕ್ಕೆ ಆಗಲಿಲ್ಲ. ನನಗೆ ಈ ಥರ ಅವ್ಯವಹಾರ ನಡೆದಿರೋದು ನನ್ನ ನಡೆದೇ ಇಲ್ಲ. ಅದ್ರ ಬಗ್ಗೆ ಕೇಳಿದ್ರೆ ನನಗೆ ಒಂಥರ ಶಾಕ್ ಆಯಿತು. ಆವಾಗ ನಾನು ನಮ್ಮ ಅಣ್ಣನಿಗೆ ಫೋನ್ ಮಾಡಿಬಿಟ್ಟು ಈ ಥರ ಆಗಿದೆ ಬನ್ನಿ ಅಂತ ನಾನು ಫೋನ್ ಮಾಡ್ತಾಯಿದ್ದೆ. ಯಾರೂ ಇದರಲ್ಲಿ ಶಾಮೀಲಾಗಿಲ್ಲ. ಆಮೇಲೆ ನೀವು ಅಬ್ಸರ್ವ್ ಮಾಡಿ, ಸೊಸೈಟಿ ಚೀಲವನ್ನೇ ಬೇರೆ, ಅದರಲ್ಲಿ ತುಂಬ್ತಿರೋ ಚೀಲನೇ ಬೇರೆ, ಅದು ವೈಟ್ ಚೀಲ. ಆಮೇಲೆ ಇದು ಯಾರು ಉದ್ದೇಶಪೂರ್ವಕವಾಗಿ ಮಾಡಿದಾರಂತ ಗೊತ್ತಿಲ್ಲ. ಇದು ಕೆಟ್ಟ ಹೆಸರು ಬರಲಿ ನ್ಯಾಯಬೆಲೆ ಅಂಗಡಿಗೆ, ನನಗೆ ಕೆಟ್ಟ ಹೆಸರು ಬರಲಿ ಅಂತಲೇ ಉದ್ದೇಶಪೂರ್ವಕವಾಗಿ ಯಾರೋ ಮಾಡಿರೋದು ಈ ಕೆಲಸ. ಆಮೇಲೆ ಇದರಲ್ಲಿ ಯಾರೂ ಶಾಮೀಲಾಗಿಲ್ಲ. ಇನ್ನೊಂದೇನೆಂದರೆ, ನಾನು ಹೊರಗಡೆ ಒಂದು ಸ್ವಲ್ಪ ಒಳ್ಳೆ ಹೆಸರು ಮಾಡ್ಕೊಂಡಿದ್ದೀನಿ, ಅದು ನನ್ನ ಹೆಸರು ಕೆಡಿಸ್ಬೇಕಂತಾನೆ ಯಾರೋ ಇದು ಪಿತೂರಿ ಮಾಡಿಬಿಟ್ಟು ಮಾಡಿರೋ ಉದ್ದೇಶಪೂರ್ವವಾಗಿ ಮಾಡಿರೋದು ಕೆಲಸ ಇದು.